ಬಿಜೆಪಿಗೆ ತಕ್ಕ ಪಾಠವನ್ನ ಕಲಿಸೋದಂತೂ ಕಲಿಸ್ತೀವಿ. ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವ್ರಿಗೆ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ನೀವು ಅವಮಾನ ಮಾಡ್ದಂಗೆ. ಮುನಿರತ್ನ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಐವತ್ತು ಲಕ್ಷ ಜನ ಇದ್ದೀವಿ. ಮರಾಠರಿಗೆ ಕಡೆಗಣಿಸುವಂತ ಕೆಲಸ ಬಿಜೆಪಿಯವರು ಮಾಡ್ತಾ ಇದ್ದಾರೆ.
ಹಿಂದುತ್ವ ಅಂದ್ರೆ ಮರಾಠರು, ಮರಾಠರು ಅಂದ್ರೆ ಹಿಂದುತ್ವ.
ರಾಜಕೀಯ ತೇವಳಿಗಾಗಿ ನೀವು ಈ ತರ ಮಾತಾಡೋದು ಸರಿಯಿಲ್ಲ. ಮರಾಠ ಸಮಾಜ ಎಲ್ಲದಕ್ಕೂ ಸಹಿಸ್ಕೊಂಡ್ ಬಂದಿದ್ದೇವೆ. ಜೈ ಭವಾನಿ, ಜೈ ಶಿವಾಜಿ, ಹಿಂದುತ್ವ ಹೆಸರು ಹೇಳ್ಕೊಂಡು ಜೈ ಶ್ರೀರಾಮ್ ಅಂತೇಳಿ ನಮ್ಮನ್ನ ಏನು ಗುಲಾಮರಾಗಿ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಕೇಳಿ ಕೇಳಿ ಸಾಕಾಗಿದೆ. ನಾಲಾಯಕ್ ಸಂತೋಷ್ ಲಾಡ್ ಅಂತ ಸಹ ಹೇಳಿದ್ದಾರೆ.
ವೀಕ್ಷಕರೇ, welcome to Mandara News Kannada. So ಇವತ್ತು ನಮ್ ಜೊತೆ ಕಮಲೇಶ್ ರಾವ್ ಪಡ್ತಾರೆ ಅವರು, ವೀರ ಶಿವಾಜಿ ಸೇನೆ ರಾಜ್ಯಾಧ್ಯಕ್ಷರಿದ್ದಾರೆ. ಸೊ ಇವತ್ತು ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತ ಒಂದು ನ್ಯೂಸ್ ಮತ್ತೆ ಒಂದು ಸಮಾಚಾರ ಮರಾಠ ಸಮಾಜದ ಬಗ್ಗೆ. ಇವಾಗ ಎಂ ಎಲ್ ಸಿ ಎಲೆಕ್ಷನ್ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ತುಣುಕ್ನ ತೋರಿಸ್ತೀವಿ.
ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳಗಾಂಗೆ ಬಂದು ಬೆಂಗಳೂರಲ್ಲಿ ಅಡ್ರೆಸ್ ತಗೊಂಡು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಬೇಕಾ ಅಣ್ಣ? ಮಹಾರಾಷ್ಟ್ರದಲ್ಲಿ ಹುಟ್ಟುಬಿಟ್ಟು ಬೆಳಗಾಮಿಗೆ ಬಂದ್ಬಿಟ್ಟು ಬೆಳಗಾಮಿಂದ ಬೆಂಗಳೂರಿಗೆ ಬಂದು ಗೌಡ ಅಂತ ಇಟ್ಕೊಂಡ್ಬಿಟ್ರೆ ದಡ್ರಿದಾರಣ್ಣ ಇಲ್ಲಿ ಯಾರನ್ನ ಕೇಳಿಸ್ಕೊಳ್ಳೋಕ್ಕೆ? ಯಾರು ದಡ್ರಿಲ್ಲ ಅಣ್ಣ.
ಏ ಅವನೇ ಅವನ್ರಿ ನಾಲ್ಕು ಸಂತೋಷ್ ಅವನ ಬಗ್ಗೆ ಯಾಕ್ರಿ ಮಾತಾಡ್ತೀರಿ?
ಹಾ ಸರ್, ಕಮಲೇಶ್ ಸರ್, ಈ ವಿಷಯದ ಬಗ್ಗೆ ತಾವು ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅವರು ಇವರನ್ನದೇ ಸಮಸ್ತ ನಾಡಿನ ಜನತೆಗೆ ನಮಸ್ಕಾರಗಳು. ಇತ್ತೀಚೆಗೆ ನಾವು ಎಲ್ಲ ವೇದಿಕೆಗಳಲ್ಲೂ ನಾವು ನೋಡ್ತಾ ಇದ್ದೀವಿ, ಮುನಿರತ್ನ ಅವರು ಮತ್ತು ಇತರ ನಾಯಕರು, ಬಿ ಜೆ ಪಿ ನಾಯಕರು ಮಾತಾಡೋದು. ಮೊನ್ನೆ ವಿಜೇಂದ್ರ ಅವರು ಸಹ ನಾಲಾಯಕ್ ಸಂತೋಷ್ ಲಾಡ್ ಅಂತ ಸಹ ಹೇಳಿದ್ದಾರೆ. ಬರ್ತಾ ಬರ್ತಾ ಮರಾಠರಿಗೆ ಕಡೆಗಣಿಸುವಂಥ ಕೆಲಸ ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಅವ್ರಿಗೇನು ಯೋಚನೆ ಅಂದರೆ ಏನು ಪರಿಜ್ಞಾನ ಇಲ್ಲ, ಇಲ್ಲ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರಾ, ಇಲ್ಲ ಇವ್ರಿಗೆ ಸ್ಥಾನಮಾನ ಕೇಳಕ್ಕೆ ಬರ್ತಾರಾ ಅನ್ನೋದು ಅವ್ರಿಗೆ ಒಂದು ಎಲ್ಲೋ ಒಂಥರ ಭಯದ ವಾತಾವರಣ ಉಂಟಾಗಿದೆ. ಅದರಿಂದ ವೇದಿಕೆಗಳಲ್ಲೂ ಅವ್ರು ಯಾರೋ ರಾಮೋಜಿ ಗೌಡ, ರಾಮೋಜಿ ಅನ್ನೋದು ಮರಾಠರಲ್ಲಿ ಹೆಸರು ಬರೋದು ನಿಜ, ಕರೆಕ್ಟ್ ಅದು. ಬಟ್ ನೀವು ನೀವು ಬೆಳಗಾವಿ ತಗೊಂಡ್ರೆ ಎಲ್ಲನೂ ಅದೇ ರೀತಿ ಬರುತ್ತೆ. ರಾಮೋಜಿ, ಎಲ್ಲೋಜಿ, ಕೃಷ್ಣೋಜಿ ಅದು ನಾರ್ಮಲ್ ಆಗಿ ಬರುವಂಥದ್ದು. ಆ ಮರಾಠಿ ಅಂದಿದ ತಕ್ಷಣ ಭಾಷೆಗೆ ಬೈಯೋದು, ಜಾತಿ ನಿಂದನೆ ಮಾಡೋದು ಇದೆಲ್ಲ ನಡೀತಾ ಇದೆ. ನಮಗೂ ಕೇಳಿ ಕೇಳಿ ಸಾಕಾಗಿದೆ. ಬಿ ಜೆ ಪಿಗೆ ನಾವು ಮತ ಹಾಕಕ್ಕೆ ಮಾತ್ರ ಸೀಮಿತನ? ಆದರೂ ಒಂದು ನಾಯಕರಿಗೂ ಸಹ ರಾಜ್ಯ ನಾಯಕರಿಗೆ ಇವರು ಹುಟ್ಟಾಕಿಲ್ಲ. ಒಂದು ನಾಯಕರು ಒಂದು ರಾಜ್ಯ ನಾಯಕರಿಗೂ ಬಿ ಜೆ ಪಿಯವರು ಇದುವರೆಗೂ ಬೆಳೆಸಿಲ್ಲ. ನೀವು ಕಾಂಗ್ರೆಸ್ ತಗೊಳ್ಳಿ, ಸಂತೋಷ್ ಲಾಡ್ ಅವರಿದ್ದಾರೆ, ಅಂಜಲಿ ಲಿಂಬಾಳ್ಕರ್ ಅವರಿದ್ದಾರೆ, ಶ್ರೀನಿವಾಸ್ ಮಾನೆ ಅವರಿದ್ದಾರೆ. ಆದರೆ ನಾವು ಇವತ್ತು ಕಾಂಗ್ರೆಸ್ ಪರವಾಗಿಲ್ಲ, ಜನ ಎಲ್ಲ, ವೋಟರ್ಸ್ ಎಲ್ಲ ಬಿ ಜೆ ಪಿ ಪರವಾಗಿದ್ದೀವಿ. ಆದರೂ ಬಿ ಜೆ ಪಿಯವರು ನಮಗೆ ಕಿಂಚಿತ್ತು ಗೌರವ ಕೊಡ್ತಾ ಇಲ್ಲ. ನಮಗೆ ಕಡೆಗಣನೆ ಮಾಡೋದು, ಟೀಕೆ ಮಾಡೋದು, ಅವಹೇಳನಕಾರಿಯಾಗಿ ಬೈಯೋದೇ ಮಾಡ್ತಾ ಇದ್ದಾರೆ. ಈ ಮುನಿರತ್ನ ಅವರಿಗೆ ಒಂದು ಮಾತನ್ನ ಹೇಳೋಕೆ ಇಷ್ಟಪಡ್ತೀನಿ. ಮುನಿರತ್ನ ಅವರೇ, ನೀವು ಯಾವೂರು? ನಿಮ್ಮ ಮಾತೃಭಾಷೆ ಏನು? ತೆಲುಗು. ಅಂದ್ರೆ ಮಹಾರಾಷ್ಟ್ರದ ಮಹಾರಾಷ್ಟ್ರದಿಂದ ಬಂದವರಿಗೆ ನಾವು ಮತ ಹಾಕಿ ಗೆಲ್ಸೋದಕ್ಕೆ ನಾವೇನು ದಡ್ರ ಅಂತೀರಾ? ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ. ರಾ ನಮ್ಮ ಏನು ದೇಶದ ಪ್ರಜೆ ಆಗಿ ಎಲ್ಲಿ ಬೇಕಾದರೂ ನಾವು ಸ್ಪರ್ಧೆ ಮಾಡಬಹುದು. ಈ ಒಂದಷ್ಟು ಪರಿಜ್ಞಾನ ಇಲ್ಲದೆ ನೀವು ಮಾತಾಡೋದು ಸರಿಯಲ್ಲ. ನಿಮ್ಮ ಮಾತೃಭಾಷೆ ಏನು? ನೀವು ಎಲ್ಲಿ ಹುಟ್ಟಿದ್ದೀರಾ? ನೀವು ಹುಟ್ಟಿರೋ ಬಯೋಗ್ರಫಿನೇ ನೀವು ಹಾಕಿಲ್ಲ ನಿಮ್ಮ ಬಯೋಡೇಟಾದಲ್ಲಿ ಅಂತ ಮುನಿ ಕೃಷ್ಣ ಮುನಿರತ್ನ ಅವರು ಈ ತರ ಹೇಳಿಕೆ ಕೊಡೋದು ತಪ್ಪು. ಇದಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗ್ಲಿ, ಏನು ಕೋರ್ ಕಮಿಟಿಯವರಿದ್ದಾರೆ, ಇವ್ರಿಗೆ ಬುದ್ಧಿವಾದನ ಹೇಳಿ. ಇಲ್ಲ ಅಂದ್ರೆ ಇನ್ನು ನಾಲ್ಕು ವರ್ಷ ಇದೆ ವಿಧಾನಸಭಾ ಚುನಾವಣೆ. ವಿಧಾನಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಮರಾಠರು ಕಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಇವಾಗ ಕರ್ನಾಟಕ ಮತ್ತೆ ಮಹಾರಾಷ್ಟ್ರದ ಮರಾಠರ ಬಗ್ಗೆ ಒಂದು ಡಿಫ್ರೆನ್ಸ್ ಅನ್ನೋದು ಕಾಣಿಸುತ್ತೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಸರ್
ನೋಡಿ, ಮರಾಠರಿಗೂ ಮಹಾರಾಷ್ಟ್ರಕ್ಕೂ ಯಾವುದೂ ಸಂಬಂಧ ಇಲ್ಲ. ಮರಾಠರೇನು ಮಹಾರಾಷ್ಟ್ರದಿಂದ ವಲಸೆ ಬಂದವರಲ್ಲ. ಇದು ನಾನು ಎಲ್ಲ ವೇದಿಕೆಗಳಲ್ಲೂ ಕ್ಲಿಯರ್ ಆಗಿ ನಾನು ಹೇಳಿರುವಂಥದ್ದು. ವಿಚಾರ ಏನಂದ್ರೆ, ನಾವು ಇಲ್ಲೇ ಪೂರ್ವಿಕ, ನಮ್ಮ ಪೂರ್ವಿಕರು, ನಮ್ಮ ಆಸ್ತಿ ಪಾಸ್ತಿ ನಾವು ನೆಲೆಸಿರೋದು ನಮ್ಮ ಕರ್ನಾಟಕ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರಲ್ಲಾಯಿತು. ಅದಕ್ಕೆ ಮುಂಚೆಯಿಂದ ನಾವು ಕರ್ನಾಟಕದಲ್ಲಿದ್ದೀವಿ. ಇದರಲ್ಲಿ ಮಹಾರಾಷ್ಟ್ರ ಕರ್ನಾಟಕ ಅಂತ ಬೇರ್ಪಡಿಸಿ ಮರಾಠರಿಗೆ ಮಾತಾಡೋ ಯಾರಿಗೂ ಅಧಿಕಾರ ಹಕ್ಕಿಲ್ಲ.
ಹಿಂದುತ್ವ ಅಂದ್ರೆ ಮರಾಠರು, ಮರಾಠರು ಅಂದ್ರೆ ಹಿಂದುತ್ವ. ಸೊ ಈ ತರ ಒಂದು ಒಂದು ಮಾತು ಇದೆ. ಸೊ ಇದ್ರ ಇವಾಗ ರೀಸೆಂಟ್ ಆಗಿ M P election, M L M L A election ಮತ್ತೆ ಯಾವುದೇ ಎಂ ಎಲ್ ಸಿ ಎಲೆಕ್ಷನ್, ಗ್ರಾಮ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಸೊ ಮರಾಠರಿಗೆ ಟಿಕೆಟ್ ಕೊಡಲ್ಲ ಯಾವುದೇ ಪಕ್ಷದಿಂದ ಆಗಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮರಾಠರು ಅಂದ್ರೆ ಏನಾಗಿದೆ, ಜೈ ಭವಾನಿ ಜೈ ಶಿವಾಜಿ ಈ ಸ್ಲೋಗನ್ ಹೇಳ್ಕೊಂಡು, ಹಿಂದುತ್ವ ಹೆಸರು ಹೇಳ್ಕೊಂಡು ಜೈ ಶ್ರೀರಾಮ್ ಅಂತೇಳಿ ನಮ್ಮನ್ನ ಏನು ಗುಲಾಮರಾಗಿ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು. ಕಾರಣ ಏನಂದ್ರೆ, ನಾವು ಅವ್ರಿಗೆ ಬಿಟ್ಟು ಇನ್ಯಾರಿಗೂ ಮತ ಹಾಕಲ್ಲ ಅಂತ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಎಮ್ ಎಲ್ ಸಿಗೆ ಈ ಬಾರಿ ಎಮ್ ಎಲ್ ಸಿ ಚುನಾವಣೆ ಬರ್ತಾ ಇದೆ. ಮರಾಠರಿಗೆ ಒಂದು ಟಿಕೆಟು ಸಹ ಸೀಟ್ ಸಹ ಕೊಟ್ಟಿಲ್ಲ. ಇನ್ನು ಮುಂದೆ ಕೊಡ್ತಾರೋ ಇಲ್ವೋ ಅದನ್ನೂ ಗೊತ್ತಿಲ್ಲ. ಎಮ್ ಎಲ್ ಎಗೆ ನಾವು ಎರಡು ಟಿಕೆಟ್ ಏನೋ ಕೊಟ್ಟರು, ಶ್ರೀಮಂತ್ ಪಾಟೀಲ್ ಒಂದು, ಹಲ್ಗೇಕರ್ ಒಂದು. ಒಂದು ಹಲ್ಗೇಕರ್ ಗೆದ್ದಿದ್ದಾರೆ ಖಾನಾಪುರದಲ್ಲಿ, ಶ್ರೀಮಂತ್ ಪಾಟೀಲ್ ಅವರು ಸೋತಿದ್ದಾರೆ. ನಲವತ್ತು ಐವತ್ತು ಲಕ್ಷ ಜನಸಂಖ್ಯೆ ಇರುವಂಥ ಕಡೆ ಎರಡು ಸೀಟ್ ಕೊಡ್ತಾರೆ. ಅಂದರೆ ಹಿಂದುತ್ವ, ನಾವು ಹಿಂದುತ್ವದ ಪರವಾಗಿದ್ದೀವಿ ಅಂತಾನ, ಹಿಂದುತ್ವ ನಮಗೆ ಮಾತ್ರನ, ಹಿಂದುತ್ವಕ್ಕೆ ಅಪ್ಪನೇ ನಾವು ಕ್ಷತ್ರಿಯರು. ನಾವು ಹಿಂದುತ್ವ ಬಗ್ಗೆ ನಮಗೆ ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ. ಹಿಂದುತ್ವನೇ ಕ್ಷತ್ರಿಯರು, ಮರಾಠರು. ಅದಾದ ನಂತರ ಈಗ ರಾಜ್ಯ ನಾಯಕರಾಗಿ ನಾನು ಈಗಾಗಲೇ ಹೇಳಿದ್ದೇನೆ, ಒಬ್ಬರಿಗೂ ಸಹ ಬಿ ಜೆ ಪಿಯಲ್ಲಿ ಒಂದು ಸ್ಥಾನಮಾನ ಸಹ ಕೊಟ್ಟಿಲ್ಲ. ಇದಕ್ಕೆ ಬಹಳ ನಮಗೆ ದುಃಖ ಇದೆ. ಮುಂದಿನ ದಿವಸಗಳಲ್ಲಿ ಇದೇ ರೀತಿ ನಡೆದರೆ ನಾವು ಈಗಾಗಲೇ ಹೇಳಿದ್ದೇನೆ, ಮುಂದಿನ ಬರೋ ವಿಧಾನಸಭಾ ಚುನಾವಣೆಗಳಲ್ಲಿ ನಾವು ಬಿ ಜೆ ಪಿಗೆ ತಕ್ಕ ಪಾಠವನ್ನು ಕಲಿಸೋದಂತೂ ಕಲಿಸ್ತೀವಿ. ನಮ್ಮವ್ರಿಗೆ ನಾವು ಜಾಗೃತಿ ಮೂಡಿಸ್ತೀವಿ. ನಾವು ಸಂಘಟನೆ ಮಾಡಿ ಪ್ರತಿಯೊಬ್ಬರಿಗೂ ನಾವು ಜಾಗೃತಿ ಮೂಡಿಸುವಂಥ ಕೆಲಸ ನಾವು ಮಾಡ್ತೀವಿ.
ಕರ್ನಾಟಕ ತಗೊಂಡ್ರೆ ಕಂಪ್ಲೀಟ್ ಮೇಲಿಂದ ಕೆಳಗಡೆ ತನಕ ಸಾಕಷ್ಟು ಸಂಘಟನೆಗಳಿದೆ, ಅದರಲ್ಲೂ ಬಲಿಷ್ಠವಾದ ಸಂಘಟನೆಗಳಿದೆ. ಸೊ ಈ ತರ ವಿಷಯಗಳು ಬಂದಾಗ ಯಾಕೆ ಸೈಲೆಂಟ್ ಆಗ್ತಾರೆ? ಯಾರು ಚರ್ಚೆ ಮಾಡಲ್ಲ, ಇಲ್ಲ ಒಂದು ಸ್ಟೇಟ್ಮೆಂಟ್ ಕೂಡ ಕೊಡೋದಿಲ್ಲ, ಒಂದು ಪ್ರೆಸ್ ಮೀಟ್ ಕೂಡ ಮಾತಾಡಲ್ಲ.
ಸಂಘಟನೆಗಳು ಇವತ್ತು ಅನೇಕ ಸಂಘಟನೆಗಳಿದೆ ಕಿಶೋರ್. ಏನಂದರೆ ಬಲಿಷ್ಠವಾದ ಸಂಘಟನೆಗಳಿದೆ. ಎಲ್ಲ ಸಂಘಟನೆಗಳಲ್ಲೂ ಎಲ್ಲ ಅಧ್ಯಕ್ಷಗಳು ನಮಗೀಗಾಗಲೇ ಕರೆ ಮಾಡಿದ್ದಾರೆ. ಈ ರೀತಿ ನಮ್ಮ ಸಮಾಜದ ಮೇಲೆ ದೌರ್ಜನ್ಯ ನಡೀತಾ ಇದೆ, ಇದಕ್ಕೆ ನಾವು ಯಾವ ರೀತಿ ಉತ್ತರ ಕೊಡಬೇಕು ಅಂತೇಳಿ ಈಗ ನಾನು ಮೊದಲನೇದಾಗಿ ನನ್ನ ಒಂದು ಪ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದೇನೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಒಟ್ಟಾಗಿದ್ದೇವೆ. ಆ ಸಂಘಟನೆ ಈ ಸಂಘಟನೆ ಅನ್ನೋದಕ್ಕಿಂತ ನಾವೆಲ್ಲರೂ ಒಗ್ಗಟ್ಟಾಗಿ ಸಮಾಜ ಅಂತ ಬಂದಾಗ, ಸಮಾಜಕ್ಕೆ ಧಕ್ಕೆ ಬಂದಾಗ ನಾವೆಲ್ಲ ಧ್ವನಿಗೂಡಿಸ್ತೀವಿ. ನಾವು ಒಟ್ಟಾಗಿದ್ದು ಇದರ ವಿರುದ್ಧ ನಾವು ಪ್ರತಿಭಟನೆ ಹೋರಾಟವನ್ನು ಖಂಡಿತ ಮಾಡೇ ಮಾಡ್ತೀವಿ.
Okay sir.
ನಮ್ಮ ವೀರ ಶಿವಾಜಿ ಸೇನೆ ಏನು ಕೆಲಸ ಮಾಡಬೇಕು, ನಾವು ರಾಜ್ಯಾಧ್ಯಕ್ಷರಾಗಿ ಮತ್ತು ಇನ್ನೂ ಅನೇಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ. ನಾವು ಈ ಒಂದು ವಿಚಾರವನ್ನು ಅವ್ರಿಗೆಲ್ಲ ಮುಟ್ಟಿಸ್ತೀವಿ. ಅಲ್ಲಲ್ಲಿ ಇದು ಇದೇ ರೀತಿ ಮುಂದುವರೆದ್ರೆ ನಾವು ಪ್ರತಿಭಟನೆ ನಮ್ಮ ಸಂಘಟನೆಯ ಕಡೆಯಿಂದನೂ ಸಹ ನಾವು ಮಾಡ್ತೇವೆ. ಧನ್ಯವಾದ.
ಮರಾಠ ಸಮಾಜದ ಬಗ್ಗೆ ಈ ಹಿಂದೆ ಸಾಕಷ್ಟು ಟೀಕೆಗಳಿದೆ, ಅಂದ್ರೆ ಸಾಕಷ್ಟು ನಡೀತಾನೆ ಇದೆ, ಮುಂದೆನೂ ಆಗಲ್ಲ ಅಂತ ಏನ್ ಗ್ಯಾರಂಟಿ ಇಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮರಾಠ ಸಮಾಜ ಎಲ್ಲದಕ್ಕೂ ಸಹಿಸ್ಕೊಂಡ್ ಬಂದಿದ್ದೇವೆ. ಮರಾಠ ಸಮಾಜ ಅನ್ನೋದಕ್ಕಿಂತ ನಾವು ಸನಾತನ ಧರ್ಮೀಯರು. ಸನಾತನ ಧರ್ಮದಲ್ಲಿ ನೀವು ತಗೊಳ್ಳಿ, ನಾಲ್ಕು ವರ್ಣಗಳಲ್ಲಿ ಒಂದು ವರ್ಣ ನಮ್ಮದು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನಮಗೆ ಜಾತಿ ನಿಂದನೆ ಹೊಸದಲ್ಲ. ಜಾತಿ ನಿಂದನೆ ಮಾಡೋರಿಗೆ ಬುದ್ಧಿ ಇಲ್ಲ ಅಂತಲೇ ಹೇಳ್ಬೋದು. ಜಾತಿ ನಿಂದನೆ ಮಾಡೋರಿಗೆ, ಭಾಷೆ ನಿಂದನೆ ಮಾಡೋರಿಗೆ ಒಂದು ಹೇಳೋಕೆ ಇಷ್ಟಪಡ್ತೀನಿ. ನೀವು ಮರಾಠಿಗರಿಗೆ ಅವಮಾನ ಮಾಡೋದೇ ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ನೀವು ಅವಮಾನ ಮಾಡ್ದಂಗೆ. ಯಾಕಂದರೆ ಅವರು ಮರಾಠಿಗರು, ಅವರು ಬರೆದಿರೋ ಸಂವಿಧಾನ ನೀವು ಪಾಲನೆ ಮಾಡ್ತೀರಾ ಅಂದರೆ ಅವರು ಮರಾಠಿಗರು, ಅವ್ರಿಗೂ ನೀವು ಗೌರವ ಕೊಡಲೇಬೇಕು. ಮರಾಠಿಗರಿಗೆ ನೀವು ಏನಾದರೂ ಅವಮಾನ ಮಾಡ್ತಾ ಇದ್ದೀರಾ ಅಂದರೆ ಅದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಸಹ ಅವಮಾನ ಮಾಡ್ದಂಗೆ.
ಕೊನೆ ಪ್ರಶ್ನೆ, ಮುನಿರತ್ನ ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಸೊ ಇದರ ಮುಂದಿನ ನಡವಳಿಕೆ ಏನು ನಿಮ್ಮ ಕಡೆಯಿಂದ ಇರಲಿ, ಸಮಾಜದ ಕಡೆಯಿಂದ ಇರಲಿ, ಸೊ ಏನ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್?
ಕೊನೆಯದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಮುನಿರತ್ನ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಏನು ಮರಾಠರು ಅಂದರೆ ನಿಮ್ ಗುಲಾಮರು ಅನ್ಕೊಂಡಿದ್ದೀರಾ? ಐವತ್ತು ಲಕ್ಷ ಜನ ಇದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವು ನಿಮ್ಮನ್ನ ಯಾವ ರೀತಿ ನಿಮ್ಮನ್ನ ಪಾಠ ಕಲಿಸ್ಬೇಕು ಅದು ಗೊತ್ತಿದೆ ನಮಗೆ. ಮುನಿರತ್ನ ಅವರೇ, ಮೊದಲು ನೀವು ನಿಮ್ಮ ಮಾತೃಭಾಷೆ ತೆಲುಗು, ನೀವು ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಊರನ್ನ ಹೇಳಿ ಮೊದಲು. ನೀವು ಎಲ್ಲಿಂದನೋ ಆಂಧ್ರದಿಂದ ಬಂದು ಇಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ನೀವು ಶಾಸಕರಾಗಿದ್ದೀರಾ. ಅದು ಬಿಟ್ಬಿಟ್ಟು ಮಹಾರಾಷ್ಟ್ರ ಮತ್ತೆ ಕರ್ನಾಟಕ ಅಂತೇಳಿ ಬೇರ್ಪಡಿಸಿ ಮಾತಾಡೋದನ್ನ ನಿಲ್ಲಿಸಿ. ನಿಮ್ಮ ರಾಜಕೀಯ ತೇವಲಿಗಾಗಿ ನೀವು ಈ ತರ ಮಾತಾಡೋದು ಸರಿಯಿಲ್ಲ. ಮೊದಲು ನೀವೆಲ್ಲಿಂದ ಬಂದಿದ್ದೀರಾ ಅದನ್ನ ಹೇಳಿ. ಮೊದಲು ಬಹಿರಂಗವಾಗಿ ನಾನು ನನ್ನ ಹುಟ್ಟೂರು ಇದು ಅಂತ ಹೇಳಿ ನೀವು ನೋಡೋಣ. ಇದನ್ನ ಬಿಟ್ಬಿಟ್ಟು ಬೇರೆಯವ್ರಿಗೆ ಟೀಕೆ ಮಾಡೋದನ್ನ ನಿಲ್ಲಿಸಿ. ಇದು ನಿಲ್ಲಿಸಿಲ್ಲ, ಈ ಒಂದು ಈ ವಿಡಿಯೋದಲ್ಲಿ ಏನು ನೋಡಿದೀವಿ, ಪದೇ ಪದೇ ಇದನ್ನ ಮರುಗಳಿಸಿದ್ರೆ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವ್ರಿಗೆ ಹೇಳ್ತಾ ಇದ್ದೀನಿ, ಇಂಥವರಿಗೆ ನೀವು ಬುದ್ಧಿ ಕಲಿಸಲಿಲ್ಲ ಅಂದ್ರೆ ನಾವು ಮುಂದಿನ ದಿವಸಗಳಲ್ಲಿ ನಾವು ನಮ್ಮ ಏನು ನಿರ್ಧಾರಿತ ಮತಗಳಿದೆ ಐವತ್ತು ಕ್ಷೇತ್ರಗಳಲ್ಲಿ, ಅಲ್ಲಿ ಎಲ್ಲ ನಮ್ಮ ಜನಾಂಗಕ್ಕೆ ನಾವು ಜಾಗೃತಿ ಮೂಡಿಸಿ ಮುಂದಿನ ಚುನಾವಣೆಗಳಲ್ಲಿ ನಿಮಗೆ ತಕ್ಕ ಪಾಠವನ್ನ ನಾವು ಖಂಡಿತ ಕಲಿಸ್ತೀವಿ.
ಧನ್ಯವಾದಗಳು.